ನಾಯಕತ್ವದ ಪಡಿಲಿಕ್ಕೋಸ್ಕರ ಕೆಲವರು ಏನೇನೋ ಮಾಡ್ತಾರೋ ಅವೆಲ್ಲ ವರ್ಕೌಟ್ ಆಗಲ್ಲ ಅಂತ. ನರೇಂದ್ರ ಮೋದಿಯವರ ಫಲಿತಾಂಶ ದೇಶದ ಮೇಲೆ, ಪ್ರಪಂಚದ ಮೇಲೆ ಒಂದು ರೀತಿ ಇಂಪ್ಯಾಕ್ಟ್ ಇದ್ರೆ, ಈ ಮೈತ್ರಿಕೂಟದ ದೊಡ್ಡ ಫಲಿತಾಂಶ JDS ನಾಯಕರಿಗೆ ಒಂದು ರೀತಿ ಆನೆ ಬಲ ಬಂದಂಗೆ. ನೀವಾಗ್ಲೇ ಹೇಳಿದ್ರಿ ಬಿಜೆಪಿಗೆಲ್ಲ ನಮ್ಗೆ ಬಹಳ ಅವಳಿ ಇಟ್ಬಿಟ್ಟವ್ರು ಕಾಂಗ್ರೆಸ್ ಅವರು, ಆ ಕಾರಣಕ್ಕೆ ನಾವು ಜಾಸ್ತಿ ಗೆಲ್ಲಬೇಕು ಅನ್ನೋದೊಂದು ಮಾತು ಹೇಳ್ತಿದ್ರಿ. ದಟ್ಸ್ ಒಂದು ಸಂದೇಶ. ಈ ಫಲಿತಾಂಶ JDS ನಾಯಕರಿಗೆ ಏನು ಸಂದೇಶ ಕೊಡುತ್ತೆ, ಎಷ್ಟು ಖುಷಿ ಆಗುತ್ತೆ? ಹಳೆ ಮೈಸೂರು ಭಾಗದ ಕಾಂಗ್ರೆಸ್ ನಿಮ್ಮ ಎದುರಾಳಿಗಳಿಗೆ ಏನ್ ಸಂದೇಶ ರವಾನೆ ಆಗುತ್ತೆ?
ಅವ್ರೇನು ಎಕ್ಸ್ಪೆಕ್ಟ್ ಮಾಡಿದ್ರು JDS ಮುಳುಗೋಗುತ್ತೆ, JDS ಇದಾಗ ಅಂದ್ರೆ JDS ಇರಲ್ಲ ಈ ಚುನಾವಣೆ ಅಂತ ಹೇಳಿದ್ರು, ಅದೆಲ್ಲ ನಿರಾಶೆ ಅಂತೂ ಆಗುತ್ತೆ ಅವ್ರಿಗೆ. ಈ ಚುನಾವಣೆ ಫಲಿತಾಂಶ JDS ಈ ದಕ್ಷಿಣ ಕರ್ನಾಟಕದಲ್ಲಿ ಪ್ರಬಲವಾಗಿದೆ. ದಕ್ಷಿಣ ಕರ್ನಾಟಕದಲ್ಲಿ JDS ಪ್ರಬಲವಾಗಿದೆ. ಇವತ್ತು ಈಗ ಈ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನ ಇವತ್ತು ನಾವು ಮೊನ್ನೆ ನಡೆದಂತ 14ಲ್ಲೂ ನಾವು ಎಕ್ಸ್ಪೆಕ್ಟೇಷನ್ ಹೆಚ್ಚು ಕಡಿಮೆ 12, 13 ನಾವು ಗೆಲ್ತೀವಿ ಅಂತ ಹೇಳಿದ್ರೆ ನಮ್ದೊಂದು ಮೈತ್ರಿ. ಹಾಗಾಗಿ ನಾವು ಪ್ರಬಲವಾಗಿರೋದ್ರಿಂದ ನಾವು ಗೆಲ್ತೀವಿ. ಒಂದು ನಮ್ಮ ಎಲ್ಲಾ ನಾಯಕರಲ್ಲೂ ಒಂದು ಒಗ್ಗಟ್ಟು ಮೂಡಿಸುತ್ತೆ ಈ ಚುನಾವಣೆ ನಮ್ಮಲ್ಲಿ.
ಒಗ್ಗಟ್ಟು ಮೂಡಿಸುತ್ತೆ.
100%.
ಕಾಂಗ್ರೆಸ್ ನಾಯಕರಿಗೆ ಏನ್ ಸಂದೇಶ ಕೊಡ್ತೀರಿ?
ಕಾಂಗ್ರೆಸ್ ನಾಯಕರಿಗೆ ಪುನಃ ನಿರಾಸೆ, ಅವ್ರಿಗೇನು ಇಲ್ಲ. ಈಗೇನು ನಂಬ್ಕೊಂಡು ಹೋಗ್ತಾ ಇದ್ದಾರೆ, ಈ ಗ್ಯಾರಂಟಿ ಇರೋದೇನಿದೆ ಅದೆಲ್ಲ ಜನ ನಂಬಲ್ಲ, ತಿರಸ್ಕಾರ ಮಾಡ್ತಾರೆ. ಅಭಿವೃದ್ಧಿ ಮುಖಾಂತರ ಜನರ ಹತ್ರ ಹೋಗ್ಬೇಕೇ ಹೊರತು ಈ ಗ್ಯಾರಂಟಿಗಳ ಮುಖಾಂತರ ಹೋಗಿದ್ರೆ ವರ್ಕೌಟ್ ಆಗಲ್ಲ ಅಂತ ಅವ್ರಿಗೊಂದು ಮೆಸೇಜ್ ಹೋಗುತ್ತೆ.
ಬಟ್ ಈಗ ಗ್ಯಾರಂಟಿ ಕೊಟ್ಟರು, ಗ್ಯಾರಂಟಿ ಹೇಳಿದ್ವಿ, ಓಟ್ ಹಾಕಿದ್ರು, ಗ್ಯಾರಂಟಿ ಕೊಟ್ವಿ, ಜನ ಓಟ್ ಹಾಕ್ಲಿಲ್ಲ ಅಂದ್ರೆ ಗ್ಯಾರಂಟಿ ನಿಲ್ಸ್ಬಿಡ್ತಾರ ಈಗ. ಬಟ್ ಒಂದು ವಿಷಯ ವಿಜಯ್ ಸರ್, ನೀವು ಅಬ್ಸರ್ವ್ ಮಾಡಿರ್ತೀರಿ, ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಗ್ಯಾರಂಟಿ ಮುಂದುವರಿಯುತ್ತೆ, ಬಿಜೆಪಿಗೆ ಓಟ್ ಹಾಕಿದ್ರೆ ಗ್ಯಾರಂಟಿ ನಿಲ್ಸ್ಬಿಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ಕಟಾಕಟ್ ಒಂದು ಅಕೌಂಟ್ 1 ಲಕ್ಷ ಹಾಕ್ತೀವಿ ಅನ್ನೋದು ಕಾರಣ ನೀವೆಲ್ಲ ಪೋಸ್ಟ್ ಆಫೀಸ್ ಮುಂದೆ ಜನ ಕ್ಯೂ ನಿಂತದ್ ನೋಡಿದ್ರಿ.
ಹೌದು,
ಮಹಿಳೆಯರೆಲ್ಲ ಕ್ಯೂ ನಿಂತ್ಕೊಂಡ್ರು, ಈಗಲೂ ನಿಲ್ತಾ ಇದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಲಕ್ಷ ಲಕ್ಷ ಅಕೌಂಟಿಗೆ ಸಿಗುತ್ತೆ, ಅಂದ್ರೆ ವರ್ಷಕ್ಕೆ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಈ ಸ್ಟ್ರಾಟಜಿ ಜನ ಎಲ್ಲಾ ಎಕ್ಸಿಟ್ ಪೋಲ್ಗಳ ಹೇಳದಂತೆ ಕಾಂಗ್ರೆಸ್ 20 ದಾಟ್ತೆ ಹೋದ್ರೆ ಕರ್ನಾಟಕದಲ್ಲಿ ಎಕ್ಸಿಟ್ ಪೋಲ್ ಪ್ರಕಾರ ದಾಟಲ್ಲ, ದಾಟದೇ ಇದ್ದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸನ್ನಿವೇಶ ನೀವು ಬಿಡಿ ಬೀಳುತ್ತೆ ಬೀಳುತ್ತೆ ಅಂತೀರಿ, ಅದು ಬೇರೆ ಕಡೆ ಬೀಳ ಸೆಕೆಂಡ್ರಿ. What next, ಏನ್ ನಿರ್ಧಾರಕ್ಕೆ ಬರ್ತಾರ ಅವರು?
ಸರ್, ಇದು ಆಯ್ತಾ, ಯಾವಾಗ ನೀವು ಜನರು ಇದನ್ನ ಮಾಡ್ಕೋತಾರೋ ಸರ್ಕಾರ ಅದಾಗೇನೆ ಬಿದ್ದೋಗ್ಬಿಡುತ್ತೆ. ಅದಾಗೆ ಬಿದ್ದೋಗುತ್ತೆ ಅಂತಂದ್ರೆ ಹೇಳಿದ್ರಲ್ಲ, 7ರಿಂದ 8 ಗುಂಪು ಇದೆಯಲ್ಲ, ಅವರೇನೆ ಸರ್ಕಾರ ಬೀಳಿಸೋ ಸ್ಥಿತಿ ತಂದ್ಬಿಡ್ತಾರೆ. ಜನರ ಆಶ್ವಾಸನೆ ಯಾವ ಗ್ಯಾರಂಟಿ ಮೇಲೆ ಇವರು ಸರ್ಕಾರ ಬಂತು, ನಾವು ಆ ಗ್ಯಾರಂಟಿ ಕೊಡ್ತೀವಿ, ಈ ಗ್ಯಾರಂಟಿ ಕೊಟ್ಟು ಇದನ್ನ ಮಾಡಿದ್ರು, without any plan of action, without any economic consideration, revenue ಯಾವ ಕಡೆ ಎಲ್ಲಿಂದ ಬರುತ್ತೆ ಅನ್ನೋದು ಒಂದು ಕಿಂಚಿತ್ತೂ ಇಲ್ಲದೇನೆ. ಆಮೇಲೆ ಇವಾಗ ಒಂದು ವರ್ಷದಲ್ಲಿ ಒಂದು ವರ್ಷ ಮುಗಿಸಿದ್ದಾರೆ, ಒಂದು ವರ್ಷ ಮುಗಿಸಿದ್ರೆ ನೂರಾರು ಗೋಲ್ಡ್ ಇಟ್ಕೊಂಡಿದ್ದಾರೆ ಅವರಲ್ಲಿ. ಅಷ್ಟೆಲ್ಲ ಇಟ್ಕೊಂಡವ್ರು, ಯಾವ ಮುಖ ಇಟ್ಕೊಂಡು ಅವ್ರ ಸರ್ಕಾರ ನಡೆಸ್ತಾರೆ ದೇವರೇ ಬಲ್ಲ. ಕಾಂಗ್ರೆಸ್ ಅವ್ರನ್ನೇ ಹೇಳ್ಬೇಕು ಹೆಂಗ್ ಸರ್ಕಾರ ಮುಂದೆ ತಗೊಂಡು ಹೋಗ್ತಾರೆ ಅಂತ, ಆಯ್ತಾ? ಬಟ್ ಇದರಲ್ಲಿ ಹೆಸರು ಹಾಳಾಗ್ತಾ ಇರೋದು ಕರ್ನಾಟಕದ ಜನತೆ, ಕರ್ನಾಟಕದ ರಾಜ್ಯ.
ಕರ್ನಾಟಕದ ಹೆಸರು ಹಾಳಾಗ್ತಿದೆ, ರಾಜ್ಯ ಎಸ್, ಓಕೆ, ನಾನು ನಿಮ್ಮನ್ನೇ ನೇರವಾಗಿ ಕೇಳ್ತೀನಿ.
ಕರ್ನಾಟಕದ ಹೆಸರು ಹಾಳಾಗ್ತಾ ಇದೆ.
ಓಕೆ, ಗ್ಯಾರಂಟಿ ಕೊಟ್ಟಿದ್ದು ಹೌದು, ಆಚೆ ಈಚೆ ವ್ಯತ್ಯಾಸಗಳಾಗಿದೆ. ಹಾಗಾದ್ರೆ ಏನ್ ಮಾಡ್ಬೇಕಾಗಿತ್ತು ಕರ್ನಾಟಕ ಜನಕ್ಕೆ ಅವರು?
ಅಲ್ಲ, ನೀವು ಅದನ್ನ ಹೈಪೋಥೆಟಿಕಲ್ ಕ್ವಶನ್ ನನ್ನನ್ನು ಕೇಳೋದಕ್ಕಿಂತ ಇವತ್ತು ಕಾಂಗ್ರೆಸ್ ಅವ್ರಿಗೆ ನೀವು ಅವ್ರನ್ನ ಕೇಳಬೇಕಾಯ್ತು.
ನೋಡಿ, ಸಂಜೆ ಕಾಂಪ್ರಮೈಸ್ ಅವ್ರು ನಮ್ಗೆ ಯಾಕೋ ಫೋನ್ ಮಾಡ್ಲಿಲ್ಲ ಅವರು. ಇಲ್ಲ ಸಿಟಿ ಹತ್ರ ಇತ್ತಲ್ಲ, ಆ ಕಡೆಗೆಲ್ಲ ಮೂವ್ ಆಗ್ಬಿಟ್ಟವ್ರೆ. ಇಲ್ಲ ನಟರಾಜ್ ಗೌಡ್ರು ಇವ್ರು ಯಾರೋ ಬಂದಿರೋ ಕೇಳ್ತಿದ್ದೆ.
ಇವತ್ತು ಒಂದು ಕೇವಲ after all small exit polls ಗೆನೆ ಅವ್ರ ಯೂಟರ್ನ್ ತಗೊಂಡವರು ಇನ್ನ ದೇಶದ ಬಗ್ಗೆ ಯೂಟರ್ನ್ ತಗೊಳಲ್ವಾ ಅವರು?
ಹಂಗೆ
ಇನ್ ಯಾವ ತರ ಇದು ಮಾಡ್ಬೋದು, ಯಾವ ತರ ನಂಬಿಕೆ ಇಟ್ಕೊಂಡು ಜನಗಳು ಇವ್ರಿಗೆ ವೋಟ್ ಹಾಕ್ಬೇಕು?
ಸರ್, ಒಂದಂತೂ ಸ್ಪಷ್ಟವಾಗ್ತಿದೆ, ಯಾವ ಬಹುತೇಕ ಬೇರೆ ಬೇರೆ ಎಕ್ಸಿಟ್ ಪೋಲ್ಗಳೆಲ್ಲ ಮಿಶ್ರ ಪ್ರತಿಕ್ರಿಯೆ ಇರೋದು. ಒಂದು 10ರಲ್ಲಿ 8 ಆ ಕಡೆ, ಒಂದೆರಡು ಈಚೆ ಅಂತ. ಇಲ್ಲಿ ಯಾವುದೋ ಎಲ್ಲ ಒಂದ್ ಸೈಡ್ ಇದ್ದಂಗಿದೆ ಎಕ್ಸಿಟ್ ಪೋಲ್. ಮಾರ್ಕೆಟ್ ವೇರಿಯೇಷನ್ಸ್ ಇತ್ತು. ಯಾವಾಗ ಮುಂಬೈ ಷೇರು ಮಾರುಕಟ್ಟೆ ಅಧಿಕಾರಕ್ಕೆ ಬರಲ್ಲ ಬರಲ್ಲ ಅಂತ ಕಾಂಗ್ರೆಸ್ ಒಳಗೆ ವ್ಯತ್ಯಾಸ ಆಗಿತ್ತು ಒಂದಷ್ಟು. ಹೇಗೇನು ಪ್ರಶಾಂತ್ ಕಿಶೋರ್ ಸ್ಟೇಟ್ಮೆಂಟ್ ನಾನು ಯಾವಾಗ ಕೋಟ್ ಮಾಡ್ತಿದ್ದೀನಿ, ವ್ಯಕ್ತಿ ಹೇಳೋ ಕೆಸಕ್ಕೆ ನಂಗೆ ಯಾವುದೇ ಹಿಂಜರಿಕೆ ಇಲ್ಲ. ಪ್ರಶಾಂತ್ ಕಿಶೋರ್ ನಂತರ ಅವೆಲ್ಲ ಹೇಳಿಕೆಗಳನ್ನ ಕೊಟ್ಟ ನಂತರ ಮಾರ್ಕೆಟ್ ಇತ್ತು. ಇವತ್ತಿನ ಎಕ್ಸಿಟ್ ಪೋಲ್ ಮಾರ್ಕೆಟ್ ಮತ್ತಷ್ಟು ಬೂಮ್ ಆಗುತ್ತೆ, ಮಂಡೇ ಮಾರ್ಕೆಟ್ ರೈಸ್ ಆಗುತ್ತೆ, ಟ್ಯೂಸ್ಡೇ ರಿಸಲ್ಟ್ ಮುಂದಿನ 5 ವರ್ಷದ ಪ್ರೊಜೆಕ್ಷನ್ ಏನು ಲೆಕ್ಕಾಚಾರ ನಿರ್ಧಾರ ಮಾಡ್ತದೆ. ಸೊ ರಾಜ್ಯ ನೀವಾಗಲೇ ಹೇಳಿ, ರಾಜ್ಯ ಬಿಜೆಪಿ ಕಲಿಬೇಕಾದಂಥ ಪಾಠ ಏನು ಅನ್ನೋದ್ರ ಬಗ್ಗೆ ಕೇಳಿದ್ವಿ. JDS what next, JDS ಯಾವ ರೀತಿ ಇದನ್ನು ರಿಸೀವ್ ಮಾಡ್ಕೊಳ್ಳುತ್ತೆ ಅನ್ನೋದು ಕೂಡ ಹೇಳಿದೆ. ಕಾಂಗ್ರೆಸ್ ಮೇಲೆ ಏನು ಇಂಪ್ಯಾಕ್ಟ್ ಅನ್ನೋದು ಕೂಡ ಚರ್ಚೆ ಬಹುತೇಕ ಆಯಿತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.